ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಒಂದು ವಿಶೇಷವಾದಂಥ ಸುದ್ದಿ ಅಂತಲೇ ಹೇಳ್ಬೋದು. CBSE ಪೋರ್ಷನಲ್ಲಿ 2025-26 ಸಾಲಿನಲ್ಲಿ ಈ ಥರ್ಡ್ ಲ್ಯಾಂಗ್ವೇಜ್ 9ನೇ ತರಗತಿಯ ಬಗ್ಗೆ ಕೆಲವು ಶಾಲೆಗಳಲ್ಲಿ ಕೆಲವು ಶಿಕ್ಷಕರಿಗೆ ಗೊಂದಲ ಉಂಟಾಗಿದೆ. ಇದನ್ನು ಹೆಚ್ಚು ಗೊಂದಲ ಉಂಟು ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲವೇನು ಅಂತ ನನಗನ್ಸುತ್ತದೆ. ಯಾಕೆ ಅಂತ ಹೇಳಿದ್ರೆ CBSE ಬೋರ್ಡಿಂದ ಯಾವುದೇ ರೀತಿಯ ಸರ್ಕ್ಯುಲರ್ ಬಂದಿಲ್ಲ. ಅದು ಅಲ್ಲದೆ ಸ್ಟೇಟ್ ಬೋರ್ಡಿಂದ ಯಾವುದೇ ರೀತಿಯ ಮಾಹಿತಿ ನಮಗೆ ಥರ್ಡ್ ಲ್ಯಾಂಗ್ವೇಜ್ ಮಕ್ಕಳಿಗೆ ಕಂಪಲ್ಸರಿ ಕನ್ನಡ ಬೇಕೋ ಬೇಡೋ, ಪರೀಕ್ಷೆ ಮಾಡಬೇಕೋ ಬಿಡಬೇಕೋ ಅನ್ನೋದು ಸರ್ಕ್ಯುಲರ್ ಮಾಹಿತಿ ಸರಿಯಾಗಿ ಸಿಕ್ಕಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚು ಗೊಂದಲ ಮಾಡಿಕೊಳ್ಳೋದು ಬೇಡ. ಈ 9ನೇ ತರಗತಿ ಇದೆಯಲ್ಲ, ಈ ಥರ್ಡ್ ಲ್ಯಾಂಗ್ವೇಜ್ ಬಗ್ಗೆ ಹೆಚ್ಚು ಗೊಂದಲ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲವೇನು ಅಂತ ನನಗನ್ಸುತ್ತದೆ. 1ರಿಂದ 8ನೇ ತರಗತಿ ಥರ್ಡ್ ಲ್ಯಾಂಗ್ವೇಜ್ ಬಗ್ಗೆ ಅಂತೂ ಯಾವುದೇ ರೀತಿಯ ಗೊಂದಲವಿಲ್ಲ, ವೆರಿ ಕ್ಲಿಯರ್ ಇರಲಿ. ಈ 9ನೇ ತರಗತಿ ಬಗ್ಗೆ ಕೆಲವು ಶಾಲೆಗಳಲ್ಲಿ ಕೆಲವು ಶಿಕ್ಷಕರು ಗೊಂದಲ ಮಾಡಿಕೊಂಡಿದ್ದಾರೆ. ಇಂಡೆಂಟ್ ಹಾಕಬೇಕು. ಯಾಕೆ ಗೊಂದಲ ಉಂಟಾಗಿದೆ ಅಂತ ಹೇಳಿದ್ರೆ, ಡಿಸೆಂಬರ್ 9ನೇ ತಾರೀಕು ಇಂಡೆಂಟ್ ಹಾಕ್ಲಿಕ್ಕೆ ಕೊನೆಯ ದಿನಾಂಕವಾಗಿರುವುದರಿಂದ ಶಿಕ್ಷಕರಲ್ಲಿ ಗೊಂದಲ ಉಂಟಾಗಿದೆ. ಬೇಡ, ಯಾಕಂದ್ರೆ CBSE ಬೋರ್ಡಿಂದ ಯಾವುದೇ ರೀತಿಯ ಕರಿಕ್ಯುಲಮ್ ಬಂದಿಲ್ಲ, ಕೋಡ್ ಇಲ್ಲ, ಕ್ವಶನ್ ಪೇಪರ್ ಬರುವುದಿಲ್ಲ. ಹಾಗಾಗಿ ಇದನ್ನು ಹೆಚ್ಚು ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಒಂದೇಳೆ ಬಂದ್ರೆ ಅದು ಏನಾಗುತ್ತದೆ, ನಾವು ತರಗತಿಯ ಪರೀಕ್ಷೆಗಳಾಗ್ಬಿಡುತ್ತದೆ. ಯಾಕಂದ್ರೆ ಕಳೆದ ವರ್ಷದಲ್ಲಿ 9ನೇ ತರಗತಿಗೆ ಮತ್ತು 11ನೇ ತರಗತಿಗೆ ಲ್ಯಾಂಗ್ವೇಜ್ ಇದೆ ಅಂತ ಬಂದಿತ್ತು ಒಂದು ಸರ್ಕ್ಯುಲರ್. ಕೆಲವು ದಿನಗಳ ನಂತರ ಮತ್ತೊಂದು ಸರ್ಕ್ಯುಲರ್ ಬಂತು, ಲ್ಯಾಂಗ್ವೇಜ್ ಇರುವುದಿಲ್ಲ. ಬೋರ್ಡು ಒಂದು ಸಬ್ಜೆಕ್ಟ್ ಕೊಡ್ತು, ಏನಂತ, ಎಲೆಕ್ಟಿವ್ ಸಬ್ಜೆಕ್ಟ್ ಅಂತ ಕೊಟ್ಟಿದೆ. ನಾನು ಒಂದು ವಿಡಿಯೋ ಕೂಡ ಮಾಡಿದ್ದೀನಿ, ಅದರಲ್ಲಿ ನೀವು ನೋಡಿರ್ಬೋದು. ಆ ಎಲೆಕ್ಟಿವ್ ಸಬ್ಜೆಕ್ಟ್ ಅಲ್ಲಿ ಒಂದಿಷ್ಟು ಏರಿಯಾಗಳು ಬಂದಿದ್ದಾವೆ. ಮಗು PE ತಗೊಳ್ಬಹುದು, ಡ್ರಾಯಿಂಗು, ಪೇಂಟಿಂಗು, ಅನೇಕ ರೀತಿಯ ಬೇರೆ ಬೇರೆ ಸಬ್ಜೆಕ್ಟ್ಗಳು ಬಂದಿದ್ದಾವೆ. ಮಗು ತನ್ನ ಆಯ್ಕೆ ಯಾವುದನ್ನಾದ್ರೂ ಆಯ್ಕೆ ಮಾಡಿಕೊಳ್ಬಹುದು. ಒಂದೇಳೆ ಆ ಮಗು ಲ್ಯಾಂಗ್ವೇಜ್ ಆಯ್ಕೆ ಮಾಡಿಕೊಳ್ಳುತ್ತು ಅಂತ ಇಟ್ಕೊಳ್ಳಿ, ನಿಮಗೆ ಕರಿಕ್ಯುಲಮ್ ಇರೋದಿಲ್ಲ, ಕೋಡ್ ಇರೋದಿಲ್ಲ, ಕ್ವಶನ್ ಪೇಪರ್ ಇರುವುದಿಲ್ಲ. ನೀವು ನಿಮ್ಮ ನಿಮ್ಮ ಶಾಲೆಯಲ್ಲಿ ತರಗತಿಯ ಪರೀಕ್ಷೆಯನ್ನಾಗಿ ಮಾಡಿಕೊಳ್ಳಬೇಕಾಗುತ್ತದೆ. ಅದು ಬಿಟ್ಟರೆ ಇನ್ಯಾವುದು ಇರೋದಿಲ್ಲ, ಯಾಕಂದ್ರೆ ಬೋರ್ಡಿಂದ ಯಾವುದು ಮಾಹಿತಿ ಬಂದಿಲ್ಲ. ಹಾಗಾಗಿ ಅದನ್ನು ಬಿಟ್ಬಿಡಿ. ಸೆಕೆಂಡ್ ಲ್ಯಾಂಗ್ವೇಜ್ ಮಕ್ಕಳಿಗೆ 9 ಮತ್ತು 10ನೇ ತರಗತಿ ಮಕ್ಕಳು ಸಿರಿಗನ್ನಡ ಮಾಡಿ.
ನೋಡಿ, 9ನೇ ತರಗತಿಗೆ ಸೆಕೆಂಡ್ ಲ್ಯಾಂಗ್ವೇಜಿಗೆ ಕಳೆದ 2-3 ವರ್ಷಗಳಿಂದ ಕ್ವಶನ್ ಪೇಪರ್ ಬರ್ತಾ ಇಲ್ಲ. ಅವಾಗೆಲ್ಲ ಬರ್ತಾ ಇತ್ತು. ಈ ವರ್ಷ ಏನೋ ನಮಗೆ ಕರಿಕುಲಂ ಬಂದಿದೆ 9ನೇ ತರಗತಿಗೆ. ಕಳೆದ 2 ವರ್ಷ ಕರಿಕುಲಮ್ ಕೂಡ ಬಂದಿಲ್ಲ. ನಾವೇ ಅದನ್ನ ರೆಡಿ ಮಾಡ್ಕೊಂಡಿದೀವಿ. ಯಾಕಂದ್ರೆ ನಾನೇ ರೆಡಿ ಮಾಡಿದ್ದೀನಿ, ಯಾಕಂದ್ರೆ ನಂಗೆ ಅದು ನೆನಪಿದೆ, ನಾನೇ ರೆಡಿ ಮಾಡಿ ಎಲ್ಲ ಕಡೆ ಹಾಕಿದ್ದೀನಿ ನಾನು. ಹಾಗಾಗಿ ಹಂಗಿರುವಾಗ ಯಾವುದೇ ರೀತಿಯ ಮಾಹಿತಿಯು ಸರ್ಕ್ಯುಲರು ಏನೂ ಇಲ್ಲದೆ ನಾವು ಥರ್ಡ್ ಲ್ಯಾಂಗ್ವೇಜ್ ಬುಕ್ಕನ್ನು ಯಾವುದನ್ನು ಚಾಯ್ಸ್ ಮಾಡ್ತೀರಾ ನೀವು? ಅದನ್ನು ಬಿಟ್ಬಿಡಿ, ಗೊಂದಲಕ್ಕೆ ಹೋಗ್ಲೇಬೇಡಿ. ಸೆಕೆಂಡ್ ಲ್ಯಾಂಗ್ವೇಜನ್ನು ಹಾಕಿ ಥರ್ಡ್ ಲ್ಯಾಂಗ್ವೇಜ್ ಬಿಟ್ಬಿಡಿ. ಒಂದೇಳೆ ನಿಮ್ಮ ನಿಮ್ಮ ಶಾಲೆಯಲ್ಲಿ ಏನಾದರೂ ಒತ್ತಡ ಬಂದರೆ ನೀವು ಇದನ್ನ ತಿಳಿಸಿ. ಯಾಕಂದ್ರೆ ಲಾಸ್ಟ್ ಇಯರ್ ಬಂದಿರುವ ಸರ್ಕ್ಯುಲರ್ ನಾನು ಹಾಕ್ತೀನಿ, ಅದು ನೀವು ನೋಡಿ ಓದ್ಬಿಟ್ಟು ನಿಮ್ಮ ನಿಮ್ಮ ಶಾಲೆಗೆ ತಿಳಿಸಿ. ಥರ್ಡ್ ಲ್ಯಾಂಗ್ವೇಜ್ ಎಕ್ಸಾಮ್ ಇರುವುದಿಲ್ಲ, ಪರೀಕ್ಷೆ ಇರುವುದಿಲ್ಲ. ಸೆಕೆಂಡ್ ಲ್ಯಾಂಗ್ವೇಜಿಗೆ ಬರುವುದೇ ಕಷ್ಟ ಆಗಿದೆ ನೈನ್ತ್ಗೆ, ಇನ್ನು ಥರ್ಡ್ ಲ್ಯಾಂಗ್ವೇಜಿಗೆ ಎಲ್ಲಿಂದ ಬರಬೇಕು? ಅದು ಸಾಧ್ಯನೇ ಇಲ್ಲ ಸ್ನೇಹಿತರೆ. ಗೊಂದಲ ಬೇಡವೇ ಬೇಡ. ಆಸ್ it is ಹೇಗಿದೆಯೋ ಹಾಗೆ ನೀವು ಇಂಡೆಂಟ್ ಸೆಕೆಂಡ್ ಲ್ಯಾಂಗ್ವೇಜಿಗೆ ಹಾಕಿ, ಥರ್ಡ್ ಲ್ಯಾಂಗ್ವೇಜ್ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ ಅನ್ನೋದು ನನ್ನ ಒಂದು ಸಂದೇಶ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆ ನಾನು ಮುಗಿಸ್ತಾ ಇದ್ದೀನಿ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಯಾಕಂದ್ರೆ ಎಲ್ಲಾ ರೀತಿಯ CBSEಗೆ ಸಂಬಂಧಪಟ್ಟಿರುವ ಮಾಹಿತಿಯನ್ನು ಕೊಡುವಂತ ಏಕೈಕ ಚಾನಲ್ ನಮ್ಮೂರು ಯೂಟ್ಯೂಬ್ ಚಾನಲ್ ಆಗಿರುತ್ತದೆ. ಹಾಗಾಗಿ ಸದಾ ಅದನ್ನು ನೋಡ್ತಾ ಇರಿ, ಅದರಿಂದ ಯಾವುದಾದ್ರೂ ಕೂಡ ಒಂದು ವಿಶೇಷವಾದ ಸುದ್ದಿಗಳು ಇದ್ದೇ ಇರುತ್ತದೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು. Thank you, bye bye.